ಬೆಳಗಾವಿ ಜಿಲ್ಲೆಯ ಹಲವು ಭಾಗಗಳಲ್ಲಿ ಹೈಬ್ರಿಡ್ ಜೋಳ ಉತ್ತಮ ಫಸಲು ಬಂದಿದೆ. ಅದರಲ್ಲೂ ಸಂಕೇಶ್ವರದಲ್ಲಿ ರೈತ ಮಲ್ಲಿಕಾರ್ಜುನ ಕಲ್ಲಪ್ಪ ಬಸ್ತವಾಡಿ ತಮ್ಮ ಹೊಲದಲ್ಲಿ ಅತಿ ಹೆಚ್ಚಿನ ಇಳುವರಿ ನೀಡುವ ಜೋಳ ಬೆಳೆದಿದ್ದಾರೆ. ಕಾಲಕಾಲಕ್ಕೆ ಕೊಟ್ಟಿಗೆ ಗೊಬ್ಬರ ಬಳಸಿ ಉತ್ತಮ ಫಸಲು ಬರಲು ಶ್ರಮಿಸಿದ್ದಾರೆ. ಬಿತ್ತನೆ ಮಾಡಿದ 100 ದಿನಗಳಲ್ಲಿ ಉತ್ತಮ ಬೆಳೆ ಬಂದಿದ್ದು, ಇದೀಗ ಕಟಾವಿಗೆ ಸಜ್ಜಾಗಿದೆ. ಪ್ರತಿ ಕ್ವಿಂಟಾಲ್ ಜೋಳಕ್ಕೆ 3,000 ರೂಪಾಯಿ ದರವೂ ಸಿಕ್ಕಿದ್ದು, ಎಕರೆಗೆ 81,000 ರೂಪಾಯಿ ಲಭಿಸಿದೆ. ಇದು ಅವರಲ್ಲಿ ಮಂದಹಾಸ ಮೂಡಿಸಿದೆ.
ಮೊದಲಿನ ಹಂಗಾಮದಲ್ಲಿ
ದೂರದರ್ಶನದೊಂದಿಗೆ ಮಲ್ಲಿಕಾರ್ಜುನ ಕಲ್ಲಪ್ಪ ಬಸ್ತವಾಡಿ, ಒಂದು ಬೆಳೆಗೂ ಮತ್ತೊಂದು ಬೆಳೆಗೂ ಅಂತರವಿದ್ದರೆ ಉತ್ತಮ ಫಸಲು ಪಡೆಯಲು ಸಾಧ್ಯ. ತಾವು ಹೈಬ್ರಿಡ್ ಜೋಳ ಬೆಳೆದು ಉತ್ತಮ ಲಾಭ ಪಡೆಯಲು ಸಾಧ್ಯವಾಯಿತು ಎಂದರು.
ಇಳುವರಿನೂ ಕೂಡ ಇದೆ. ನಮ್ಮ ಪ್ರತಿ ಒಂದು ಸೋಯಾಬೀನ್ ಲೆಕ್ಕಾಚಾರಗಳಾದರೆ ಎಕರೆಗೆ 14 ಕ್ವಿಂಟಲ್ದವರೆಗೆ ತೆಗಿತೀವಿ. ಜೋಳ ಈ ವರ್ಷ ನಾವು ಹೈಬ್ರಿಡ್ ಹಾಕಿದ್ರಿಂದ 27 ಕ್ವಿಂಟಲ್ದವರೆಗೆ ಈ ವರ್ಷ ನಾವು ತೆಗೆದಿದ್ದೀವಿ. ಅದಕ್ಕೆ ನಾವು ಮೂಲ ವಿಚಾರ ಮಾಡಿದ್ದು ಎರಡು ವಿಚಾರಗಳನ್ನು. ಏನು, ಒಂದು ಸಾಕಷ್ಟು ಅಂತರಗಳು ಇರಬೇಕು ಹಾಗೂ ಭೂಮಿಗೆ ತಕ್ಕಂಗೆ ಸಂಖ್ಯಾವಾರನೂ ಇರಬೇಕು.
ಈಗ ಹುಕ್ಕೇರಿ ತಾಲೂಕಿನೊಳಗೆ ಕಳೆದ ವರ್ಷ
ಹುಕ್ಕೇರಿಯ ಸಹಾಯಕ ಕೃಷಿ ನಿರ್ದೇಶಕ ಆರ್.ಬಿ. ನಾಯ್ಕರ್, ರೈತ ಮಲ್ಲಿಕಾರ್ಜುನ ಬಸಪ್ಪ ಅವರು ಕಾಲಕಾಲಕ್ಕೆ ಇಲಾಖೆಯಿಂದ ಅಗತ್ಯ ಸಲಹೆ ಸಹಕಾರ ಪಡೆದು ಉತ್ತಮ ಇಳುವರಿ ಪಡೆದಿದ್ದಾರೆ. ಇಲಾಖೆಯಿಂದಲೂ ಕೂಡ ಅವರಿಗೆ ಬೇಕಾದ ರಸಗೊಬ್ಬರ, ಅಗತ್ಯ ಪೋಷಕಾಂಶಗಳನ್ನು ವಿತರಣೆ ಮಾಡಲಾಯಿತು ಎಂದು ಹೇಳಿದರು.
ಇಳುವರಿ ಸಹಿತ ಚೆನ್ನಾಗಿ ಬಂದಿದೆ. ಇದಕ್ಕೆ ಕಾರಣ ಒಂದು ಸಕಾಲಕ್ಕೆ ಮಳೆಯಾಗಿದ್ದು, ನಂತರ ನಮ್ಮ ಇಲಾಖೆಯಿಂದ ಸಹಾಯಧನದಲ್ಲಿ ರೈತರಿಗೆ ಕೃಷಿ ಪರಿಕರಗಳಾದಂಥ ಜೈವಿಕ ಗೊಬ್ಬರ ಇರ್ಬೋದು, ಲಘು ಪೋಷಕಾಂಶ ಇರ್ಬೋದು, ಸಂಪದ್ಭರಿತ ಕಾಂಪೋಸ್ಟ್ ಇರ್ಬೋದು, ಈ ಥರ ಮತ್ತು ಬೀಜನೂ ಸಹಿತ ನಾವು ಸಹಾಯಧನದಲ್ಲಿ ಕೊಟ್ಟಿರುತ್ತೇವೆ.